ಯಾರು ಎಷ್ಟು ದಿನ ಬದುಕ್ತಾರೆ ಅಂತ ಗೊತ್ತಾ? ನೋಡ್ಗುರು, ವರ್ಷಕ್ಕೆ ಎಷ್ಟು ದಿನ? ಮುನ್ನೂರ ಅರವತ್ತೈದು ದಿನ. ಒಬ್ಬ ಮನುಷ್ಯ ನೂರು ವರ್ಷ ಬದುಕ್ತಾನೆ ಅಂದರೆ ಎಷ್ಟು ದಿನ ಬದುಕ್ಬೋದು? ನೂರು ಇಂಟು ಮುನ್ನೂರ ಅರವತ್ತೈದು ಅಂದರೆ ಮೂರು ಲಕ್ಷ ಅಂತ ಯೋಚನೆ ಮಾಡ್ತಿದ್ದೀರಾ? ಅಲ್ಲ, ಮೂವತ್ತಾರು ಸಾವಿರದ ಐನೂರು ದಿನ ಅಷ್ಟೆ. ಏನಪ್ಪ ಇದು ಮೂವತ್ತಾರು ಸಾವಿರದ ಐನೂರು ದಿನನಾ ಅಂತ ಯೋಚನೆ ಮಾಡ್ತಿದ್ದೀರಾ? ನಿಮಗೆ ಅದೇ ಕತೆ ಪ್ರಾಣಿಗಳಲ್ಲಾದರೆ ಗೊತ್ತಾ? ಆನೆ ಬದುಕೋದು ಇಪ್ಪತ್ತ್ಮೂರು ಸಾವಿರದ ಏಳ್ನೂರು ದಿನ. ಅದೇ ಕುದುರೆ ಆದರೆ ಬದುಕೋದು ಹತ್ತು ಸಾವಿರದ ಒಂಬೈನೂರು ದಿನ. ಇನ್ನು ಹಸು ಆದರೆ ಬದುಕೋದು ಅರೌಂಡು ಏಳು ಸಾವಿರದ ಮುನ್ನೂರು ದಿನ. ಇನ್ನು ಬೆಕ್ಕು ಬೆಕ್ಕಾದರೆ ಬದುಕೋದು ಆರು ಸಾವಿರದ ಐನೂರು ದಿನ. ಇನ್ನು ನಾಯಿ ನಾಯಿ ಆದರೆ ಬದುಕೋದು ನಾಲ್ಕು ಸಾವಿರದ ಏಳ್ನೂರು ದಿನ. ಇನ್ನು ಹಲ್ಲಿ ಹಲ್ಲಿ ಆದರೆ ಬದುಕೋದು ಸಾವಿರದ ಎಂಟುನೂರು ದಿನ. ಇನ್ನು ರಾಣಿ ಜೇನು ರಾಣಿ ಜೇನು ಬದುಕೋದು ಏಳ್ನೂರ ಮೂವತ್ತು ದಿನ. ಇಲಿ ಆದರೆ ಐನೂರು ದಿನ. ಇನ್ನು ನೊಣ ಆದರೆ ಮೂವತ್ತು ದಿನ. ಚಿಟ್ಟೆ ಆದರೆ ಇಪ್ಪತ್ತೊಂಬತ್ತು ದಿನ. ಇನ್ನು ಗಂಡು ಸೊಳ್ಳೆ ಆದರೆ ಏಳೇ ದಿನ. ಹೆಲಿಕಾಪ್ಟರ್ ಹುಳ, ಮೇಫ್ಲೈ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ, ಅದು ಬದುಕೋದು ಒಂದೇ ದಿನ. ಸೊ ಪ್ರತಿ ಜೀವಕ್ಕೂ ಪ್ರತಿ ನಿಮಿಷಕ್ಕೂ ಅದರದ್ದೇ ಆದ ಬೆಲೆ ಇದೆ. ನಿನ್ನ ಹತ್ರ ಇರೋ ಟೈಮನ್ನು ನೀನು ಹೇಗೆ ಯುಟಿಲೈಸ್ ಮಾಡ್ಕೊತೀಯ ಅನ್ನೋದು ಭಾಳ ಮ್ಯಾಟ್ರ್ ಆಗುತ್ತೆ. ನಿನ್ನ ಹತ್ರ ಇರೋ ಟೈಮಲ್ಲಿ ನೀನು ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಅಂತ ಯುಟಿಲೈಸ್ ಮಾಡ್ತೀಯೋ, ಅಥವಾ ನೀನು ಬೇರೆಯವ್ರನ್ನ ಬೆಳ್ಸೋಕ್ಕೆ ಅಂತ ಯೂಸ್ ಮಾಡ್ತೀಯೋ, ಅಥವಾ ನೀನೇ ಬೆಳಿತೀಯೋ, ನಿನಗೆ ಬಿಟ್ಟಿದ್ದು. ನಿನ್ನ ಟೈಮು ನಿನ್ನಿಷ್ಟ, ಅವನ ಟೈಮು ಅವನಿಷ್ಟ. ನನಗೆ ಹೇಳಬೇಕು ಅನ್ಸಿದ್ದನ್ನ ನಾನು ಹೇಳಿದ್ದೀನಿ, ನನಗೆ ಕೊಡಬೇಕು ಅನ್ಸಿದ್ದನ್ನ ನಾನು ಕೊಟ್ಟಿದ್ದೀನಿ. ನೀನು ಕೊಡೋನಾಗ್ತೀಯೋ ಇಸ್ಕೊಳ್ಳೋನಾಗ್ತೀಯೋ ನಿನಗೆ ಬಿಟ್ಟಿದ್ದು. ಇನ್ ಕೇಸ್ ಗುರು ನಿನಗೇನಾರೋ ಕೊಡಬೇಕು ಅನ್ಸಿದ್ರೆ ಒಂದು ಲೈಕು, ಕಮೆಂಟು, ಶೇರು, ಸಬ್ಸ್ಕ್ರೈಬು ಕೊಡು ಗುರು. ಇಲ್ಲ ಗುರು ನೀನು ಇಸ್ಕೊಳ್ಳೋನೇ ಆಗ್ತೀನಿ ಅಂತ ಅಂದರೂ ತೊಂದರೆ ಇಲ್ಲ, ಅಟ್ಲೀಸ್ಟ್ ನಾಲ್ಕು ಜನ ಕೊಟ್ಟಿದ್ದೀನಿ ಅನ್ನೋ ಖುಷಿ ನನಗಿರತ್ತೆ. ಧನ್ಯವಾದಗಳು.